ಹಿಡಕಲ್ ಡ್ಯಾಮ್ ಬಳಿ Narega ಕಾಮಗಾರಿಗೆ ಟ್ರಕ್ನಲ್ಲಿ ಕೆಲಸಕ್ಕೆ ಕರೆದುಕೊಂಡು ಹೋಗುವ ವೇಳೆ ಬುಲೆಟ್ಗೆ ಡಿಕ್ಕಿ ಹೊಡೆದ ಪರಿಣಾಮ ಮೂವತ್ತಕ್ಕೂ ಅಧಿಕ ಜನ ಕಾರ್ಮಿಕರು ಗಾಯಗೊಂಡ ಘಟನೆ ನಡೆದಿದೆ. ಇಪ್ಪತ್ತೊಂಬತ್ತು ಗಾಯಾಳುಗಳನ್ನು ಬೆಳಗಾವಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದರೆ ಓರ್ವ ಮಹಿಳೆಯನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಯಾವುದೇ ಪ್ರಾಣಾಪಾಯವಾಗಿಲ್ಲ. ಸಣ್ಣ ಪುಟ್ಟ ಗಾಯವಾಗಿದ್ದು ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. yamanamanradi police ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಏನಾಯ್ತು ಸರ್?
ಇಲ್ಲ, ಅದು ಇವತ್ತು ಮಾರ್ನಿಂಗ್ ಏನಾಗಿದೆ, ನಮ್ಗೆ ಯಮಕನಮರಡಿಯಿಂದ ಮತ್ತು ಅಲ್ಲಿ ಹಿಡಕಲ್ ಡ್ಯಾಮಿಗೆ ಹೋಗುವಾಗ ಅವರು Narega ಕಾರ್ಮಿಕರು ಆ ಹೋಗುವಂಥ ವೆಹಿಕಲ್ಗೆ ಅಡ್ಡ ಬಂದು ಒಂದು ಬೈಕ್ ಬಂದಿದೆ. ಆ ಬೈಕ್ನವ್ರು ತಪ್ಪಿಸೋ ಸಲುವಾಗಿ ಅದನ್ನು ಅವಾಯ್ಡ್ ಮಾಡಕ್ಕೆ ಹೋಗಿದ್ದಾರೆ. ಸೊ ಆ ಸಮಯದಲ್ಲಿ ಪಲ್ಟಿ ಆಗಿದೆ. ಸೊ ಪಲ್ಟಿ ಆದ ಸಮಯದಲ್ಲಿ ಒಟ್ಟು ಆ ವೆಹಿಕಲ್ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಮಂದಿ ಲೇಬರ್ಸ್ ಇದ್ದಾರೆ. ಸೊ ಅದರಲ್ಲಿ ಮೇಜರ್ ಇಂಜುರಿಯನ್ನು ಈಗ ನಾವು ತೊಗೊಂಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಸೊ ಇನ್ನೂ ಸ್ವಲ್ಪ ಅವ್ರಿಗೆ ಸೀರಿಯಸ್ ಇಶ್ಯೂ ಇದೆ. ಸೊ ಈಗ ನಾವು ಅವರಿಗೆ ಡಾಕ್ಟ್ರಲ್ಲಿ ರಿಫರ್ ಮಾಡಿದ್ದಾರೆ ಕೆ ಎಲ್ಲಿಗೆ. ಸೊ ಇನ್ನೊಂದಿಬ್ಬರು ಪೇಷಂಟು ಹೋಗಿ ಬರ್ತಾ ಇದ್ದಾರೆ.
ಅಂದ್ರೆ ಎಷ್ಟು ಜನ ಇದ್ರು ಸರ್ ಅವರು?
ಒಟ್ಟು ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತು ಜನ ಅಂತ ಒಂದೆಲ್ಲ ಅಂದಾಜಿದೆ.
ಎಷ್ಟು ಗಂಟೆಗೆ ಆಗಿತ್ತು ಸರ್?
ಡ್ರೈ ಬೆಳಿಗ್ಗೆ ಒಂದು ಒಂಬತ್ತುವರೆ ಟೈಮಲ್ಲಿ ಆಗಿದೆ.
ಎಷ್ಟು ಜನ ಆಗಿದೆ ಇಂಜೂರಿ?
ಎಲ್ಲಿ ಇಂಜುರಿಗೆ ಆಗಿರೋದು ಈಗ ನಮಗೆ ಪ್ರಕಾರ ಇಲ್ಲಿ ಒಂದವರು ಹತ್ತೊಂಬತ್ತು ಮಂದಿ ಇದ್ದಾರೆ.
ಇಂಜೂರಿ ಎಷ್ಟು ಜನ ಆಗಿದ್ದಾರೆ ಸರ್?
ಇನ್ನೂ ಒಂದೆಲ್ಲ ಐದರಿಂದ ಆರು ಮಂದಿ ಇರ್ಬೇಕಂತ ಹೇಳ್ತಾರೆ. ಹೋಗ್ತಾ ಇರ್ಬೇಕು. ಅಲ್ಲ, ಅದು ಬಿಟ್ಟರೆ ಅಲ್ಲಿ ಏನಾಗಿದೆ, ಯಮಕನಮರಡಿಯಲ್ಲಿ ಸ್ವಲ್ಪ ಅಲ್ಲಿ ಜೋಗ್ರಫಿಕಲ್ ಏರಿಯಾ ಕಡಿಮೆ ಇದೆ. ಅಲ್ಲಿ ಅಲ್ಲಿ ಲೇಬರ್ ಡಿಮ್ಯಾಂಡ್ ಜಾಸ್ತಿ ಇದೆ. ಹಾಗಾಗಿ ನಾವು ಅಲ್ಲಿ ಅವ್ರಿಗೆಲ್ರಿಗೆ ಅಲ್ಲಿ ನಾವು ಕೆಲಸ ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅಲ್ಲಿ ಹಿಡಕಲ್ ಡ್ಯಾಮಲ್ಲಿ ನಾವು ಅಲ್ಲಿ ಅವರಿಗೆ ಡಿಪ್ಲಾಯ್ ಮಾಡಿದ್ದೆವು. ಅಲ್ಲಿ ಅವರು ಬಾಯ್ ವೆಹಿಕಲ್ ಅಲ್ಲಿ ಹೋಗಿ ಕೆಲಸ ಮಾಡ್ತಾರೆ. ಸೊ ಇವತ್ತು ಅದು ಅಚಾನಕ್ಕಾಗಿ ಹಾಗೆ ಆ ಥರ ಆಗಿದೆ.
ಈಗ ಗಾಯಾಳುಗಳಿಗೆ ಏನಾದರೂ ಪರಿಹಾರ ಕೊಡಿಸುವಂಥದ್ದು?
ಗಾಯಾಳುಗಳಂತಂದರೆ ಈಗ ಸರ್ಕಾರದ ಒಂದು Narega ಒಂದು ಸೂಚನೆಯಲ್ಲಿ ಅದಕ್ಕೆ ಏನಿದೆ, ಉಚಿತ ಚಿಕಿತ್ಸೆ ಅಂತ ಇರ್ತದೆ. ಇನ್ ಕೇಸ್ ಆಗಿ ಅಲ್ಲಿ ಏನಾದ್ರು ಅದಕ್ಕೆ ಪರ್ಮನೆಂಟ್ ಆಗಿ ಡಿಸಬಿಲಿಟಿ ಅಂತ ಸಿಕ್ಕರೆ Narega ಮಾರ್ಗಸೂಚಿಗಳು ಅದಕ್ಕೆ ಸೆವೆಂಟಿ ಫೈವ್ ತೌಸಂಡ್ ಸಿಗುತ್ತೆ. ಇನ್ ಕೇಸ್ ದುರದೃಷ್ಟವಶಾತ್ ಏನಾದರೂ ಅಚಾನಕ್ ಆಗಿ ಏನಾದ್ರು ಮರಣ ಹೊಂದಿದರೆ ಅವರಿಗೆ ಎರಡು ಲಕ್ಷ ಸಿಗುತ್ತೆ.
ನಿಮ್ಮ ಹೆಸರು?
ಟಿ ಆರ್ ಮಲ್ಲಾರ್ದ ಅಂತ ಇ ಒ ಹುಕ್ಕೇರಿ.
ಮುಂಜಾನೆ ಯಮಕನಮರಡಿ ಗ್ರಾಮ ಪಂಚಾಯತಿಯಿಂದ ಯಮಕನಮರಡಿ ಗ್ರಾಮದ ಕೆಲ ಜನ Narega ಕಾರ್ಯ ಕೆಲಸಕ್ಕಾಗಿ ಸುಮಾರು ಹಿಡ್ಕಲ್ ಡ್ಯಾಮ್ಗೆ ಹೋಗ್ತಾ ಇದ್ರು. ಈಗ ನಮ್ಮ ಊರಲ್ಲಿ ಕೆಲಸ Narega ಕೆಲಸ ಎಲ್ಲೂ ಇಲ್ಲದೇ ಇರೋದ್ರಿಂದ ಹಿಡ್ಕಲ್ ಡ್ಯಾಮ್ಗೆ Narega ಕೆಲಸಕ್ಕೆ ಹೋಗುವಾಗ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಹತ್ತಿರ ಆ ಕಾರ್ನರ್ ಅಲ್ಲಿ ಒಂದು ಬುಲೆಟ್ ಬೈಕ್ ಅಡ್ಡ ಬಂದಿರೋದ್ರಿಂದ ಈ ಟೆಂಪೋಗೆ ಹಾಗೂ ಆ ಬುಲೆಟ್ ಬೈಕ್ಗೆ ಆಕ್ಸಿಡೆಂಟ್ ಆಗಿ ಟೆಂಪೋದಲ್ಲಿ ಇರ್ತಕ್ಕಂಥ ಸುಮಾರು ಮೂವತ್ತು ಮೂವತ್ತೈದು ಜನ ಈಗಾಗಲೇ ಗಾಯಗೊಂಡಿದ್ದಾರೆ. ಎಲ್ಲರೂ ಈಗ ಆರೋ ಆರೋಗ್ಯವಾಗಿದ್ದಾರೆ, ತಾವು ಕೂಡ ನೋಡಿದ್ದೀರಿ. ಮುಂದಿನ ಚಿಕಿತ್ಸೆ ನಡೀತಾ ಇದೆ. ಒಬ್ಬರನ್ನ ಕೇಲಿಗೆ ಶಿಫ್ಟ್ ಮಾಡಿದ್ದೇವೆ, ಅವರಿಗೆ ಸ್ವಲ್ಪ ತಲೆಗೆ ಪೆಟ್ಟು ಹತ್ತಿರೋದ್ರಿಂದ ಬಾಕಿ ಯಾರಿಗೂ ಯಾವುದೇ ರೀತಿ ತೊಂದರೆ ಇಲ್ಲ.
ಅಂದ್ರೆ ಡೈಲಿ ಹೋಗ್ತಿದ್ರ ಹೆಂಗೆ ನಾವು?
ಡೈಲಿ ಅಲ್ಲೇ ಕೆಲಸಕ್ಕೆ ಹೋಗ್ತಾ ಇದ್ರು. ಸುಮಾರು ಈಗಾಗಲೇ ಒಂದು ಮೂರ್ನಾಲ್ಕು ತಿಂಗಳುಗಳಿಂದ ಅಲ್ಲಿ ಹೋಗ್ ಅಲ್ಲಿ ಇದೇನು ಚಿಟ್ಟೆ ಪಾರ್ಕ್ ಹಾಗೂ ಉದ್ಯಾನವನ ಕೆಲಸ ನಡೀತಾ ಇದೆ. ಬಹಳ ಇಲ್ಲಿ ಗ್ರಾಮ ಮಟ್ಟದಲ್ಲಿ ಅವ್ರಿಗೆ ಸುಮಾರು ಒಂದೂವರೆ ಎರಡು ಸಾವಿರ ಜನ ಲೇಬರ್ ಇರೋದ್ರಿಂದ ಗ್ರಾಮ ಮಟ್ಟದಲ್ಲಿ ಅವ್ರಿಗೆ ಕೆಲಸ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಎಲ್ಲರನ್ನ ಅಲ್ಲಿ ಈ ನಿಯರ್ ಅಬೌಟ್ ಹುಕ್ಕೇರಿ ತಾಲೂಕದ ಎಲ್ಲ ಲೇಬರ್ಸ್ ಕೂಡ ಅಲ್ಲಿ ಕೆಲಸಕ್ಕೆ ಹೋಗ್ತಾರೆ.
ನಿಮ್ಮ ಹೆಸರು?
ಕಿರಣ್ ಸಿಂಗ್ ರಜಪೂತ್.